ಸರ್, ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೆ, ಡೆಲ್ಲಿ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯ ಒಂದು ಸಭೆಯ ತೀರ್ಮಾನದಂತೆ ನಾವೆಲ್ಲ ಒಂದು ಹತ್ತು ಜನರ ಒಂದು ನಿಯೋಗ ದೆಹಲಿಗೆ ಬಂದಿದ್ವಿ. ಪಕ್ಷಾತೀತವಾಗಿ ನಮ್ಮ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಸಂಸದರು ಮತ್ತು ಹದಿನಾಲ್ಕು ಜನ ರಾಜ್ಯಸಭಾ ಸದಸ್ಯರನ್ನ ಭೇಟಿ ಮಾಡಿ, ಈ ಹೋರಾಟ, ಈ ಬೇಡಿಕೆ ಕೇವಲ ರಾಯಚೂರು ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕರ್ನಾಟಕದ ಬಹುಮುಖ್ಯವಾದ ಬೇಡಿಕೆ ಅಂತ ತಿಳ್ಕೊಂಡು ಒಂದು ಪರಿಗಣಿಸಿ ಎಲ್ಲರೂ ಪಕ್ಷವನ್ನ ಭೇದವನ್ನ ಬಿಟ್ಟು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಒಂದು ನಿಯೋಗ ಹೋಗ್ಬೇಕಂತ ತಿಳ್ಕೊಂಡು ಒತ್ತಾಯಿಸಿ ನಾವು ಪ್ರತಿಯೊಬ್ಬರ ಸಂಸದರ ಮನೆ ಮನೆಗೆ ಹೋಗಿ ದೆಹಲಿಯಲ್ಲಿ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಸಂಸದರಾಗಿರ್ಬೋದು, ಬಿಜೆಪಿ ಪಕ್ಷದ ಸಂಸದರು ಮತ್ತು ಜೆಡಿಎಸ್ ಪಕ್ಷದ ಸಂಸದರು ಎಲ್ಲರೂ ಕೂಡ ಸಕಾರಾತ್ಮಕವಾಗಿಯೇ ನಮಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಮತ್ತು ಬಹುತೇಕ ನಮ್ಮ ಎಂ ಪಿ ಅವರು, ವಿಶೇಷವಾಗಿ ನಮ್ಮ ಬಿಜೆಪಿಯ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಾಗಿರ್ಬೋದು, ಆಮೇಲೆ ನಮ್ಮ ಬಾಂಡ್ಗೆ ಅವರಾಗಿರ್ಬೋದು, ಆಮೇಲೆ ಶ್ರೀನಿವಾಸ್ ಕೋಟಾಜಿ ಅವರಾಗಿರ್ಬೋದು, ಎಲ್ಲರೂ ಬಹಳ ಜನ ನಮ್ಮ ಪ್ರಧಾನಮಂತ್ರಿಯವರಿಗೆ, ಆಮೇಲೆ ನಮ್ಮ ಸ್ವಾಸ್ಥ್ಯ ಮಂತ್ರಿಯವರಿಗೆ ಪತ್ರವನ್ನು ಬರೆದು ದಯವಿಟ್ಟು ಹಿಂದುಳಿದ ಒಂದು ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಕೊಡ್ಬೇಕಂತ ಒತ್ತಾಯ ಮಾಡಿದ್ದಾರೆ. ಹೀಗಾಗಿ ನಮ್ಮ ಎಲ್ಲಾ ಪಕ್ಷದವರಿಗೂ ಕೂಡ ನಾನು ನಿಜವಾಗ್ಲೂ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೇನೆ ನಾನು ಇವತ್ತು ಶ್ರೀ ಪ್ರಹ್ಲಾದ್ ಜೋಶಿ ಅವರ ಒಂದು ಕರೆ ಮೇರೆಗೆ ಅವರ ಮನೆಯಲ್ಲಿ ಅವರನ್ನು ಭೇಟಿ ಮಾಡಿ ಅವ್ರಿಗೂ ಕೂಡ ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಏಮ್ಸ್ ಅಂತಕ್ಕಂಥದ್ದು ನಿಜವಾಗ್ಲೂ ಒಂದು ಒಂದು ರಾಷ್ಟ್ರೀಯ ಒಂದು ಒಂದು ಆರೋಗ್ಯ ಒಂದು ಸ್ಕೀಮ್ ಇದೆ. ಅದು ಹತ್ತೊಂಬತ್ತು ನೂರ ಐವತ್ತಾರರಿಂದ ಬಂದಿದೆ. ಅದನ್ನ ನಮ್ಮ ಕರ್ನಾಟಕಕ್ಕೆ ಕೊಡಬೇಕು. ಕೆಲವು ಕಾರಣಾಂತರಗಳಿಂದ ಇರ್ತಕ್ಕಂಥ ಏಮ್ಸ್ ಗಳನ್ನ ಕನ್ಸಾಲಿಡೇಟ್ ಮಾಡಿ ಅವುಗಳನ್ನ ಸಂಪೂರ್ಣ ಮಾಡಿದ ಮೇಲೆ ಬಹುಶಃ ಶಾರ್ಟ್ಲಿ ಅದನ್ನ ಮತ್ತೊಂದು ಹೊಸ ರಾಜ್ಯಗಳಿಗೆ ಕೊಡತಕ್ಕಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಖಂಡಿತವಾಗ್ಲೂ ರಾಯಚೂರು ಜಿಲ್ಲೆ ಒಂದು ಮಹತ್ವಾಕಾಂಕ್ಷಿ ಜಿಲ್ಲೆಯಾದ, ಒಂದು ಹೈದರಾಬಾದ್ ಕರ್ನಾಟಕ ವಿಶೇಷ ಸ್ಥಾನಮಾನ ಪಡ್ಕೊಂಡಿರ್ತಕ್ಕಂಥ ಒಂದು ಜಿಲ್ಲೆಯಾದ, ನನಗೆ ಸಂಪೂರ್ಣ ಅದ್ರ ಬಗ್ಗೆ ಮಾಹಿತಿ ಇದೆ. ನಿಮ್ಮ ಹೋರಾಟ ಒಳ್ಳೆ ಯಶಸ್ವಿ ಆಗ್ತದೆ. ನಾನು ಕೂಡ ನಿಮ್ಮ ಜೊತೆಗಿದ್ದೇನೆ. ರಾಯಚೂರಿಗೆ ಏಮ್ಸ್ ಆಗುವ ನಿಟ್ಟಿನಲ್ಲಿ ನಾನು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಪೂರ್ಣವಾಗಿರ್ತಕ್ಕಂಥ ಭರವಸೆಯನ್ನ ನಮ್ಮ ಏಮ್ಸ್ ಹೋರಾಟ ಸಮಿತಿಗೆ ಅವರು ನೀಡಿದ್ದಾರೆ. ಹೀಗಾಗಿ ಅವ್ರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಧನ್ಯವಾದಗಳು.